Hello friends, welcome to Kalaburagi princess Miss Reshma YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡು ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. ನಾನು ನಿಮ್ಮ ಸ್ವಲ್ಪ ಹುಡುಗಿ ಕಲಬುರ್ಗಿ ಬ್ಯಾಡಗಿ ಗಾಯ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಇವತ್ತು ಡೇ ಫಿಫ್ತ್ ಐತಿ ಆ್ಯಂಡ್ ಫಿಫ್ತ್ ಡೇ ಏನಂತಾರೆ ಡಯಟನ್ನು ಕಂಪ್ಲೀಟ್ ಆಗೈತಿ ಗೈಸ್. ಫಿಫ್ತ್ ಡೇ ನಾ ಹೆಂಗೋ ರೀಚ್ ಆಗೀನಿ. ಬಟ್ ನಿನ್ನೆದಂತ್ರ ಹೇಳಿದ್ನಲ್ಲ ಹೆಂಗೆ ಹೆಂಗಾಯ್ತು ಅಂತಂದು, ಅದು ಹಣೆ ಬರ ಖರಾಬ್ ಆಗಿತ್ತು. ಇವತ್ತು ನೋಡಮು ಅಂದ್ರೂ ಭೀ ಡಯಟ್ ನಿನ್ನೆ ಇದು ಆಯಿತು ಅಂಥೇಳಿ, ಮಿಸ್ ಆಯಿತು ಅಂಥೇಳಿ ಇವತ್ತು ನಾವು ಮಿಸ್ ಮಾಡಂಗಿಲ್ಲ, ಮಾಡ್ತೀನಿ. ಬಟ್ ಇವತ್ತು ಸ್ವಲ್ಪ ಹೊರಗಿಂದ ಊಟ ಮಾಡ್ತೀನಿ. ಏನು ಹೊರಗಿಂದ ಊಟ ಅಂತಂದ್ರೆ ನನಗೆ ನೀರು ದೋಸೆ ಅಂದ್ರೆ ಭಾಳ ಇಷ್ಟ. ಸೊ ಭಾಳ ವರ್ಷದಿಂದ ನಾ ತಿಂದಿದ್ದು ಬ್ಯಾಂಗ್ಳೂರೊಳಗೆ. ಬಟ್ ಇಲ್ಲಿ ಎಲ್ಲೂ ಸಿಗ್ತಿದ್ದಿಲ್ಲ. ಬಟ್ ಇಲ್ಲಿ ಉಡುಪಿ ಹೋಟೆಲ್ ಒಳಗೆ ಲಾಸ್ಟ್ ಟೈಮ್ ಕೇಳ್ಕೊಂಡು ಬಂದಿನ, ಸಂಡೇ ಸಂಡೇ ಇರ್ತೈತೆ ಅಂತ ನೀರು ದೋಸೆ. ಸೊ ಅದಕ್ಕೆ ಹೋಗಿ ಟೇಸ್ಟ್ ಮಾಡಮು ಅಂತ ಹೇಳಿ ಹೊಂಟೀನಿ. ನೋಡಮ್ಮ ಏನಾಗ್ತೈತೆ ಅಂತ. ಗೈಸ್, ನನ್ನ ಲಿಪ್ಸ್ ಸ್ವಲ್ಪ ಚಂದ ಕಾಣತ್ತವಲ್ಲ, ಯಾಕಂತಂದ್ರೆ ಇವತ್ತು ಸ್ಕ್ರಬ್ಬಿಂಗ್ ಮಾಡ್ಕೊಂಡೇನಿ. ಅದಕ್ಕೆ ಲಿಪ್ಸ್ ಸ್ಕ್ರಬ್ಬಿಂಗ್ಲಿಂತ ಸ್ಕ್ರಬ್ ಮಾಡ್ಕೊಂಡಿನಿ, ಸ್ವಲ್ಪ ಚಂದ ಅನ್ಸಾಕತ್ತೈತಿ. ಏನೇ ಆಗಲಿ ನೋಡ್ರಿ, ಮೇಂಟೈನ್ ಮಾಡಬೇಕು, ಕೇರ್ ತೊಗೋಬೇಕು ಅಂದರೆ ಎಲ್ಲ ಚಲೋ ಇರ್ತೈತಿ. ಯಾವುದೇ ಆಗಿರ್ಬೋದು, ಮನುಷ್ಯಗಾಗಿರ್ಬೋದು ಅಥವಾ ಬಟ್ಟಿಗಾಗಿರ್ಬೋದು, ಪ್ರಾಣಿಗಾಗಿರ್ಬೋದು, ನಮ್ಮ ದೇಹಕ್ಕಾಗಿರ್ಬೋದು, ಏನಾದರೂ ಮೇಂಟೆನೆನ್ಸ್ ಮಾಡ್ಬೇಕು, ಅದಕ್ಕೆ ಕೇರ್ ಮಾಡ್ಬೇಕು ಅಂದ್ರೇ ಚೆನ್ನಾಗಿರ್ತೈತಿ. ಜೀವ ಇರೋ ವಸ್ತು ಆದರೂ ಸರಿ, ಜೀವ ಇರ್ಲಾರ್ದ ವಸ್ತು ಆದರೂ ಸರಿ, ಕೇರ್ is important. ಚಲೋ ನಡಿ ಹೋಗಮ್ ಉಡುಪಿ ಹೋಟೆಲ್ಕ. I am going ನೀರು ದೋಸೆ ತಿನ್ನಕ್. ನೀರು ದೋಸೆ ತಿನ್ನಿ, ಅದು ಲೈಟ್ ಇರ್ತದಲ್ಲ, ಜಲ್ದಿ ಡೈಜೆಷನ್ ಆಗ್ತದ ಅಂತೇಳಿ ಸ್ವಲ್ಪ ತಿನ್ನಂಗೆ ಅಷ್ಟೇ. ಮತ್ತೆ ಅದನ್ನು ಒಂಥರ ಡಯಟಿಗೆ ಚಲೋ ಇರ್ತೈತಿ. ನಮಗೆಲ್ಲ ಏನೇನು ತಿನ್ಬೇಕು ಅನ್ಸೋದೆಲ್ಲ ಚಲೋ ಇರ್ತೈತಿ. ಬಟ್ ಆಫ್ಟರ್ ಲಾಂಗ್ ಟೈಮ್ ತಿನ್ನಾಕತ್ತೀನಲ್ಲ, ಅದೇ ಖುಷಿ. ಭಾಳ ಲಾಂಗ್ ಅಂದ್ರೆ ಭಾಳ ಭಾಳ ಲಾಂಗ್, ಎಷ್ಟೋ ವರ್ಷಗಳೇ ಅದು ತಿನ್ಲಾರ್ದ. ಸೊ ಆದ ಕಾರಣ
ಜಾಸ್ತಿ ಎಕ್ಸ್ಪೆಕ್ಟ್ ಇಟ್ಕೋಬಾರ್ದು ಅಂತ ಹೇಳಿ ಇದಕ್ಕೆ ಹೇಳ್ತಾರೆ ನೋಡ್ರಿ. ಯಾಕಂತಂದ್ರೆ ಬಿಲ್ ಕೊಟ್ಟಿದ್ರು, ಬಟ್ ಅದು ಅಡುಗೆ ಇವತ್ತು ಮಾಡೇ ಇರಲಿಲ್ಲ ಇಲ್ಲಿ. ಸೊ ಬಿಲ್ ಹೆಂಗೆ ಕೊಟ್ರಿ ನೀವು, ಇನ್ಫಾರ್ಮೇಷನ್ ಇರಲಾರ್ದೆ ಹೆಂಗೆ ಇರ್ತೀರಿ ನೀವು ಅಂತೇಳಿ ನಾನು ಜಗಳ ಆಡ್ದವ್ರ ಸಂಗಟು. ಸೊ ಅವ್ರವರೇ ಕೂಗಾಡಕತ್ತಾರೆ ನೋಡ್ರಿ ಅಲ್ಲಿ, ಅವ್ರವ್ರಿಗೆ ಜಗಳ ಹತ್ತಿತ್ತು. ಅದಾದಮೇಲೆ ನಾನು ಗೀ ಇಡ್ಲಿ ತೊಗೊಂಡೆ, ಅಶೋಕ್ ಅಂಕಲ್ ಉಪ್ಪಿಟ್ಟು ತೊಗೊಂಡ್ರು, ತಿಂದರು. ಆಮೇಲೆ ಮನೆಗೆ ಬಂದು ನಾನು ಪಾರ್ಲರ್ಗೆ ಹೋಗಿ, ಅದಾದಮೇಲೆ ಪೂಜಾಗೆ ಆರಾಮಿರಲಿಲ್ಲ, ಪೂಜಾಗೆ ಮಾತಾಡಿಸ್ಕೊಂಡು ಸೀದಾ ಶಿವಾನಂದ್ ಬ್ರದರ್ ಅವ್ರ ಮನೆಗೆ ಹೋದೆ ನಾನು ಊಟದ ಟೈಮಿಗೆ ಹೋದ ಕಾರಣ. ಸೊ ಅವ್ರನ್ನ ಹೊರಗ್ಲಿಂದ ಸ್ಪೆಷಲ್ ಊಟ ತರಿಸಿದ್ರು, ಊಟ ಮಾಡಿದ್ವಿ, ಸಿಕ್ಕಾಪಟ್ಟೆ ಊಟ ಮಾಡಿದ್ವಿ. ಅವ್ರಿಗೆ ನನಗೆ ಸ್ವಲ್ಪ ಜಗಳನೂ ಆಗಿತ್ತು. ಜಗಳ ಅಂದ್ರೆ ಏನು, ಸುಮ್ಮನೆ ಹಿಂಗೆ. ಹಂಗಾದ್ಮೇಲೆ ಆಮೇಲೆ ನಾನು ಅವ್ರಿಗೆ ಹೇಳಕತ್ತೀನಿ, ನಮ್ಮ ದುಶ್ಮನ್ ಮನೆಗೆ ಬಂದು ಗೇಸಿಂದ ಊಟ ಮಾಡಕತ್ತೀನಿ ನೋಡ್ರಿ ನಾನು, ಇದು ಯಾರು ಮಾಡ್ತಾರೆ ನಿಂಗೆ ಅಂತಂದು. ಸೊ ಅದಕ್ಕೆ ನಗಾಕತ್ತಿದ್ರು. ಒಂದ್ಸಲ ನಾನು ಹೇಳಿದ್ದೆ, ಈ ಹುಡುಗಿ ಟಿವಿ ನೋಡ್ತದೆ ನೋಡ್ರಿ ಅಂತೇಳಿ ಒಂದು ವ್ಲಾಗ್ ಮಾಡಿದ್ದೆ ನೋಡ್ರಿ. ಇವ್ರ ಮಗಳಕ್ಕೆ ಆಕಿನ ಸಗಂಡ್ ಟೈಮ್ ಸ್ಪೆಂಡ್ ಮಾಡಿ ಊಟ ಮುಗಿಸ್ಕೊಂಡು ಸ್ವಲ್ಪ ತಿಂದು ಮನೆಗೆ ಬಂದೆ.
ಶಿವಾನಂದ್ ಬ್ರದರ್ ಅವ್ರ ಮನೆಗೆ ಹೋಗಿ ಊಟ ಗೀಟ ಮುಗಿಸ್ಕೊಂಡು ಸಂಜೆಗೆ ಬಂದೆ. ಬರೋ ಟೈಮಿಗೆ ಅವ್ರ ಮನೆ ನನ್ನ ಇಸ್ತ್ರಿ ಎತ್ತಾಕೊಂಡು ಬಂದೀನಿ ನೋಡ್ರಿ. <laughs> ಇಲ್ಲ, ಆ್ಯಕ್ಚುಲಿ ಅವ್ರು ಯೂಸ್ ಮಾಡಲ್ಲ ಅಂತ ಹೇಳಿ ತಗೋರಿ ಅಂತ ಹೇಳಿ ಕೊಟ್ಟರು ಪ್ರೀತಿಲೆ. ಸೊ ಹಾಗಾಗಿ ನನಗೂ ನೀಡಿತ್ತು, ತೊಗೊಂಡೆ ಬ್ಯಾಂಡ್. ಏನ್ರಿ, ನಮ್ಮದು ಅವ್ರದ್ದು ಬಾಂಡಿಂಗ್ ಚಲೋ ಇತ್ತು ಅಂತಂದ್ರೆ ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗ್ತಾವೆ, ಅವ್ರ ಮನೆ ನಮ್ಮ ಮನೆಗೆ ಬರ್ತಾವೆ, ಏನು ದೊಡ್ಡದು ಅದ್ರೊಳಗೆ. ಸೊ ಇನ್ನು ಸ್ನಾನ ಆಗಿಲ್ಲ, ಈಗ ಸ್ನಾನ ಮಾಡಬೇಕು. ಸಿಕ್ಕಾಪಟ್ಟೆ ಓಡಾಡಿದೆ, ಬಟ್ ವೀಡಿಯೋನೇ ಮಾಡೋಕ್ಕಾಗಿಲ್ಲ ಗೈಸ್ ನನಗೆ. ಈಗ ಸ್ನಾನ ಮಾಡಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಾಳೆಗೆ ಹಬ್ಬ ಐತಿ ನಮ್ಮ ಹತ್ರ. ಆ ಡ್ರೆಸ್ ನೋಡಿರಿ, ಆಲ್ರೆಡಿ ಐರನ್ ಮಾಡಿಟ್ಟಿನಿ ಇಷ್ಟು. ನಾನು ಹಳೆ ಡ್ರೆಸ್ಸೇ ಹಾಕೋಕತ್ತೀನಿ. ಸ್ಯಾರಿ, ವೈಟ್ ಕಲರ್ ಸ್ಯಾರಿ ವೇಟ್ ತೋರಿಸ್ತೀನಿ ನಿಮ್ಗೆ. ಇದು ನಮ್ಮ ಮೇಡಮ್ ಅವ್ರು ಕೊಟ್ಟಿದ್ದು ದಿವಾಲಿ ಹಬ್ಬಕ್ಕೆ. ಸೊ ನನಗೆ ಲೈಕ್ ಆಗಿಲ್ಲ ಅದು. ಸೊ ನಾನು ಇದು ವೈಟ್ ಕಲರ್ ಸ್ಯಾರಿನ ನಾನೇ ಬ್ಲೌಸ್ ಹೊಲಿಸ್ಕೊಂಡು ಉಟ್ಕೋಬೇಕು ಅಂದ್ಕೊಂಡಿದ್ದೆ. ಅವ್ರು ಕೊಟ್ಟಿರೋ ಸೀರೆ ನನಗೆ ಇಷ್ಟ ಆಗಿಲ್ಲ, ನಿಜ ಹೇಳಬೇಕು ಅಂತಂದ್ರೆ. ಸೊ ಅದನ್ನು ಯಾಕೆ ನಾನು ಅವರು ಆ ಥರ ತಂದು ಕೊಟ್ಟಾರ, ಮನ್ಸಿಲ್ದ ಮನಸ್ಸು ಅಂತ ಅಂದ್ಕೊಂಡು ನಾನು ಚೂಡಿದಾರ್ನ ಹಾಕೋಕತ್ತೀನಿ. ಅದೊಂದು ಎರಡು ಮೂರು ಸಲ ಹಾಕ್ಕೊಂಡಿನಿ. ಸೊ ಇರಲಿ ಅಂತೇಳಿ ಐರನ್ ಮಾಡಿಟ್ಟು ಈಗ ಉಟ್ಕೋಕತ್ತೀನಿ. ಇದು ಏನಂದ್ರೆ ಇನ್ನೊಂದು 15 ದಿನ ಒಳಗೆ ನಮ್ಮ ಅಕ್ಕ ಅವ್ರ ಊರಾಗ ಜಾತ್ರೆ ಅದ. ಸೊ ಆ ಜಾತ್ರೆಗೆ ಉಟ್ಕೊಳಕ್ಕಿದ್ದೀನಿ. ಸೊ ಅವಾಗ ಇದ್ರ ಬ್ಲೌಸ್ ಹೊಲಿಸ್ತೀನಿ, ಹೊಲಿಸಿ ಡ್ರೆಸ್ನ ಹಾಕ್ಕೊತೀನಿ. ಚಲೋ, ಈಗ ಸ್ನಾನಕ್ಕೆ ಹೋಗ್ತೀನಿ ಗೈಸ್. ಸ್ವಲ್ಪ ಬೆಳ್ಳಗೆ ಅನ್ಸಾಕತ್ತೀನಲ್ಲ 2 ಡೇಸಿಂದ, ಇದಕ್ಕೆ ಕಾರಣ ಏನು ಅಂತೇಳಿ ಹೇಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ.
ಇನ್ನು ಆಟನೇ ಶುರುವಾಗಿರ್ಲಿಲ್ಲ ನನ್ನ ಪ್ರಕಾರ individual game.
Guys, Bigg Boss time, I am watching Bigg Boss. ಯಾಕಂತಂದ್ರೆ ಇವತ್ತು ಸಂಡೇ ಐತಿ, OPD ಇರಂಗಿಲ್ಲ ಈವ್ನಿಂಗ್. ಸೊ ಆರಾಮ್ ಕುಂತೀನಿ, ಮೇಡಮ್ ರೌಂಡ್ಸನ್ನು ಮುಗ್ದೈತಿ. ಸೊ ಅದಕ್ಕೆ ನೋಡ್ಲತ್ತೀನಿ. ನಿನ್ನೆ ಆ ಅಶ್ವಿನಿ ಮತ್ತು ಅದು ಜಾನ್ವಿಗೆ ಏನು ಭಾರಿ ಇಟ್ಟರು ಗುನ್ನ. ಸುದೀಪ್ ಸರ್ ಭಾರಿ ಖುಷಿ ಆಯ್ತು ನನಗರ. ಅವಕ್ಕೆ ಹಂಗೆ ಹಾಕ್ಬೇಕು. ಕನ್ನಡ ಪ್ರಭ ಏನದು, ಕನ್ನಡ ಪರ ಹೋರಾಟಗಾರ್ತಿ ಅಂತ ಆಕಿ, ಇನ್ನೊಬ್ಬಾಕಿ ಕನ್ನಡ ಮೀಡಿಯಮ್ದಾಗ ಓದಿದಕ್ಕಿ ಅಂತ. ಇವು ಎರಡು ಕನ್ನಡನೇ ಓದಕ್ಕೆ ಬರಂಗಿಲ್ಲ, ಮತ್ತು ಕನ್ನಡ ಕನ್ನಡ ಅಂತೇಳಿ ಕನ್ನಡನ ಇಟ್ಕೊಂಡು ಗೇಸಿಂದ ಶೋ ಆಫ್ ಮಾಡಿ ಗೇಸಿಂದ ಬೆಳ್ಯಾಕತ್ತಾರೆ ಇವ್ರು ಸೋಷಿಯಲ್ ಮೀಡಿಯಾ ಒಳಗೆ. I don't like that. ಇದ್ರ ಬಗ್ಗೆ ನಿಮ್ಮದು ಏನು ಅನಿಸಿಕೆ ಐತಿ ಹೇಳ್ರಿ ಗೈಸ್. ಸೊ ನಾನು ಬಿಗ್ ಬಾಸ್ನ ನಾನು ಕೊನೆವರೆಗೂ ನೋಡ್ತೀನಿ ಆ್ಯಂಡ್ ನೀವು ನೋಡ್ರಿ. ಇನ್ನೊಂದು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿ. ನನ್ನ ವೀಡಿಯೋನ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತೀನಿ, ಯಾಕಂದ್ರೆ ನನಗೆ ಬಿಗ್ ಬಾಸ್ ಪೂರ ನೋಡೋದೈತಿ ಅದಕ್ಕೆ. Okay, tata, bye, good night, love you all.